ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಕಬ್ಬಿಗೆ ಡ್ರಿಪ್ ಮಾಡೋದ್ರಿಂದ ಎಷ್ಟು ಅನುಕೂಲತಿ, ಆಮೇಲೆ ನಾವು ಕಬ್ಬಿಗೆ ಡ್ರಿಪ್ ಮಾಡಿದ್ರಿಂದನ ಇಳುವರಿ ಎಷ್ಟು ಬರತಿ, ಆಮೇಲೆ ನಾವು ಡ್ರಿಪ್ ಮಾಡಲಿಲ್ಲ ಅಂತಂದ್ರೆ ಇಳುವರಿ ಎಷ್ಟು ಆಕತ್ತೆ ಅನ್ನೋದನ್ನು ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ನನ್ನ ಸ್ವಂತ ಪ್ರಾಕ್ಟಿಕಲ್ ಮಾಡಿ ಮತ್ತು ನನ್ನ ಸ್ವಂತ ಅನುಭವದ ಮೇರೆಗೆ ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ನಾನು ಹೇಳ ಬಯಸ್ತೇನೆ. ಡ್ರಿಪ್ಪಿಂದ ಏನು ಲಾಭ ಅಂತೇಕ್ಯಾರ ಇವತ್ತಿನ ದಿವಸ ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ನಾನು ಹೇಳ ಬಯಸ್ತೇನೆ. ಯಾಕಂತಂದ್ರೆ ನಾನು ಈಗ ಡ್ರಿಪ್ ಮಾಡಕತ್ತಿ ಸತತಮಗೆ ಒಂದು ಆರರಿಂದ ಏಳು ವರ್ಷ ಆತ. ಆಮೇಲೆ ನಾನು ಪ್ರಾಕ್ಟಿಕಲ್ ಮಾಡೋ ಸಂಬಂಧಾಗಿ ಒಂದು ಎಕರೆ ಡ್ರಿಪ್ ಮಾಡಿಲ್ಲ. ಆಮೇಲೆ ಉಳ್ಕಿದ ಭೂಮಿ ಎಲ್ಲ ನಾನು ಡ್ರಿಪ್ ಮಾಡಿದ್ನಿ. ಡ್ರಿಪ್ ಮಾಡಿದೊಳಗೆ ನನ್ನ ಕಬ್ಬಿನ ಇಳು ಇಳುವರಿದೊಳಗನ ಭಾಳ ಫರಕ್ ಆಕತ್ತಂತೇಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ನಾನು ಹೇಳ ಬಯಸ್ತೇನೆ. ನಾನು ಎಸ್ ಎನ್ ಕೆ ನಾನು ಎಸ್ ಎನ್ ಕೆ ಕಬ್ಬು ಹಾಕ್ಯಾನ. ಎಸ್ ಎನ್ ಕೆ ಕಬ್ಬು ಹಾಕಿಕ್ಯಾರ ನಾನು ಆ ಕಬ್ಬಿಗೆ ಎಲ್ಲ ಡ್ರಿಪ್ ಮಾಡ್ಯಾನ. ಡ್ರಿಪ್ ಮಾಡಿದ ಕಬ್ಬು ಆತಲ್ಲ, ಡ್ರಿಪ್ ಮಾಡಿದ ಕಬ್ಬ ಬೇಣು ಹೆಲ್ದಿ ಬಂತು. ಮತ್ತು ಇಳುವರಿದೊಳಗೆ ನನಗೆ ಎಪ್ಪತ್ತರಿಂದ ಎಪ್ಪತ್ತೈದು ಟನ್ ನಾನು ಇಳುವರಿ ತೆಗ್ದನು. ಆದ್ರೆ ಅದ ಭೂಮಿ, ಅದ ಹೊಲ, ಆಮೇಲೆ ಅದ ನೀರು ಮತ್ತು ಮೇಂಟೈನ್ ಮಾಡೋ ಮನುಷ್ಯನೂ ನಾನು. ಇಷ್ಟೆಲ್ಲ ಒಂದೇ ಆದರೂ ಇಳುವರಿದೊಳಗೆ ಭಾಳ ಫರ್ಕ್ ಆತಂತಕ್ಯಾರ ನನ್ನ ರೈತ ಮಿತ್ರರಿಗೆ ಇವತ್ತು ನಾನು ಹೇಳ್ತೇನಂತ. ಈಗ ನಾನು ಡ್ರಿಪ್ ಏನು ಮಾಡಿರಲ್ಲ, ಡ್ರಿಪ್ ಮಾಡಿದ್ದು ಎಕರೆಗೆ ಮೂವತ್ತೈದರಿಂದ ನಲ್ವತ್ತು ಇಳುವರಿ ಬಂತು. ಆದ್ರೆ ನಾ ಏನು ಡ್ರಿಪ್ ಮಾಡಿದ್ನಲ್ಲ, ಡ್ರಿಪ್ ಮಾಡಿದ ಕಬ್ಬ ಅದು ಎಪ್ಪತ್ತೈದು ಟನ್ ಮಟ್ಟ ಇಳುವರಿ ಬಂತು ಅಂತಂತಕ್ಯಾರ ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ನಾನು ಹೇಳ್ತೇನಂತ. ಮತ್ತು ಡ್ರಿಪ್ ಮಾಡಿದಲ್ಲ, ಈಗ ನೋಡತ್ತಾರಲ್ಲ, ಇವೆಲ್ಲ ಕಬ್ಬ ನಾನು ಡ್ರಿಪ್ ಮಾಡಿದ್ದೇನೆ. ಡ್ರಿಪ್ ಮಾಡಿದ ಭೂಮಿಗೆ ಖರ್ಚು ಕಡಿಮೆ, ಆಮೇಲೆ ಖರ್ಚು ಯಾವ ಥರ ಅಂತಂದ್ರೆ ನೀರು ಹಾಸೋ ಖರ್ಚು ಕಡಿಮೆ, ಆಮೇಲೆ ಇದಕ್ಕೆ ಲೇಬರ್ ಅವಶ್ಯಕತೆ ಇಲ್ಲ ನೀರು ಹಾಸಕ್ಕೆ. ನಾವು ಒಮ್ಮೆ ಈ ಇದ್ರಾಗ ಲೆಟ್ರಲ್ ಚೆಲ್ಲಿ ಬಿಟ್ಟು ಅಂತಂತಂದ್ರೆ ಅದು ಕಬ್ಬು ಮುರಿ ಮಟನೂ ನಮಗೆ ನೀರು ಹಾಸೋ ಸಮಸ್ಯೆನೇ ಬರೋದಿಲ್ಲ. ಇಲ್ಲ ಅಂತಂತಂದ್ರೆ ಈಗಿನ ಇದ್ರೊಳಗೆ ಲೇಬರ್ ಸಮಸ್ಯೆ ಐತಿ, ಮತ್ತು ನಾವು ಬೇಸಾಯ ಮಾಡೋದು ಕಠಿಣ ಆಕತಿ. ನಾವು ಏನು ಈಗ ಡ್ರಿಪ್ದಂಥ ಹೊಸ ಏನು ವೈಜ್ಞಾನಿಕವಾಗಿ ಏನು ಉಪಕರಣ ಬಂದವಲ್ಲ, ಇವನ್ನ ನಾವು ನಮ್ಮ ರೈತಾಕಿದೊಳಗೆ ಅಳವಡಿಸಿಕೊಂಡೆವು ಅಂತಂತಂದ್ರೆ ನಮ್ಮ ಇಳುವರಿನೂ ಹೆಚ್ಚಾಕತಿ ಮತ್ತು ನಮ್ಮ ವ್ಯವಸಾಯನೂ ಭಾಳ ಸುಗಮವಾಗಿ ಸಾಗತಂತಕ್ಯಾರ ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ನಾನು ಹೇಳ್ತೇನಂತ. ನಾವು ಡ್ರಿಪ್ ಮಾಡಿದೆವು ಅಂತಂತಂದ್ರೆ ನೀರಿಂದು ಮಿತವ್ಯಯ ಆಕತಿ. ಆಮೇಲೆ ನಮ್ಮ ಪೀಕಿಗೆ ಎಷ್ಟು ಬೇಕಲ್ಲ ಅಷ್ಟು ನಾವು ನೀರು ಕೊಡ್ಬೋದು. ಆದ್ರೆ ಇದು ಭೂಮಿಗೂ ಎಫೆಕ್ಟ್ ಇಲ್ಲ.
ನಾವು ಹಾಯಿ ನೀರು ಹಾಸ್ತೇವಲ್ಲ, ಹಾಯಿ ನೀರಿಂದ ನಮ್ಮ ಭೂಮಿಗೆ ಇಫೆಕ್ಟ್ ಅಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಇಫೆಕ್ಟ್ ಯಾವ ಥರನಾಗಿ ಅಂತಂತಾರೆ, ನಾವು ಪಟಿಗುಂಟ ನೀರು ಬಿಡ್ತೇವೆ. ಪಟಿಗುಂಟ ನೀರು ಬಿಟ್ಟೆವು ಅಂತಂದ್ರೆ ಅದು ನೀರಿನ ರಭಸಕ್ಕೆ ಭೂಮಿ ಕೊರ್ಕೊಂಡು ಹೋಕ್ಕತಿ. ಮತ್ತು ಮ್ಯಾಗಿನ ಮಣ್ಣೆಲ್ಲ ಪ್ರತಿ ನೀರು ಬಿಟ್ಟು ಸರ್ತಿಕೊಮ್ಮೆ ಕೊರ್ಕೊಂಡು ಹೋಕ್ಕತಿ. ಆದ್ರೆ ನಾವು ಡ್ರಿಪ್ ಮಾಡಿದೇವಲ್ಲ ನೋಡಿರಿ, ಈ ಥರ ನಾವು ಡ್ರಿಪ್ ಮಾಡಿದೆವು ಅಂತಂತಂದ್ರೆ ಮಣ್ಣು ಒಟ್ಟು ಸವಳಿಕೆ ಸವಕಳಿ ಬರೋಲ್ಲ ನೋಡಿರಿ. ನಾನು ಪ್ರತಿಯೊಂದು ಸಾರಿ ಒಂದೊಂದು ಲೆಟ್ಲ್ ಚೆಲ್ಲಿದ್ದೇನೆ. ಈ ಥರನಾಗಿ ನಾವು ಡ್ರಿಪ್ ಮಾಡಿದೆವು ಅಂತಂತಂದ್ರೆ ನಮ್ಮ ನೀರಾವರಿಗೂ ಹಗರಾಕತಿ, ಆಮೇಲೆ ನಮ್ಮ ಇಳುವರಿನೂ ಚಲೋ ಬರ್ತೈತಿ ಅಂತ ನಾನು ರೈತ ಬಾಂಧವರಿಗೆ ನಾನು ಹೇಳ್ತಾನು. ಕಬ್ಬಿನ ಸಾಲ ನಾಲ್ಕು ಫೂಟ ಬಿಟ್ಟು ಅಂತಂದ್ರೆ ನಾವು ಅವಶ್ಯವಾಗಿ ಏನು ಹಾಕ್ಬೇಕಂತಂತಂದ್ರೆ ಇದು ಡ್ರಿಪ್ಪ ಮಾಡ್ಬೇಕು. ಡ್ರಿಪ್ ಮಾಡಲಿಲ್ಲ ಅಂತಂತಂದ್ರೆ ಏನಾಕತ್ತಪ್ಪ ಅಂತಂದ್ರೆ ಇವು ನಮ್ಮ ನಾಲ್ಕು ಫೂಟಿನ ಸಾಲದವಲ್ಲ, ನಾಲ್ಕು ಫೂಟಿನ ಸಾಲಿಗೆ ನೀರು ಸರಿಯಾಗಿ ಸಫಿಷಿಯೆಂಟ್ ಆಗೋಲ್ಲ. ಯಾಕಂತಂದ್ರೆ ನೋಡತ್ತವಲ್ಲ, ಇದು ನಾಲ್ಕು ಫೂಟ್ ಸಾಲಿಗೆ ನಾವು ಹಾಯಿ ನೀರು ಹಾಸಿದ್ವು ಅಂತಂತಂದ್ರೆ ಸಾಲಿನ ಅಂತರ ಐಮ್ ಬರ್ತೈತಿ, ಆಮೇಲೆ ನೀರು ಇದಕ್ಕೆ ಸಫಿಷಿಯೆಂಟ್ ಆಗೋಲ್ಲ. ಅದನ್ನ ಯಾಗ ಹೆಂಗೆ ನನ್ನ ರೈತ ಬಂದರಿಗೆ ನಾನು ಇವತ್ತಿನ ದಿವಸ ತೋರಿಸ್ತೇನೆ ನೋಡ್ರೆ. ಇದು ನಾಲ್ಕು ಫೂಟ್ ಸಾಲೈತಿ. ಆಮೇಲೆ ನಾವು ಪಟ್ಟ್ಯಾಗ ನೀರು ಹಾಸಿವು ಅಂತಂದ್ರೆ ಅದು ನೀರು ಈ ಸಾಲಿಗೂ ಬರೋದಿಲ್ಲ, ಆಮೇಲೆ ಈ ಸಾಲಿಗೂ ಹತ್ತೋದಿಲ್ಲ, ಆಮೇಲೆ ಬೆಳೆ ಕುಂಠಿತ ಆಕದಂತ ಕ್ಯಾರ ನನ್ನ ಅನುಭವ ನಾನು ಹೇಳಾಕ್ತಾನು. ಆಮೇಲೆ ಈಗ ನಾವು ಅದ ಈ ಲೆಟರ್ ಚೆಲ್ಲಿದ್ವಿ ಅಂತಂದ್ರೆ ನೋಡಿರಿ, ಈ ಥರನಾಗಿ ಪ್ರತಿಯೊಂದು ಸಾಲಿಗೂ ನಾವು ಡ್ರಿಪ್ ಚೆಲ್ಲಿದ್ವಿ ಅಂತಂದ್ರೆ ಬೆಳೆನೂ ಬಂಪರ್ ಬರ್ತೈತಿ, ಬೆಳೆನೂ ಬಂಪರ್ ಬರ್ತೈತಿ, ಆಮೇಲೆ ಇಳುವರಿನೂ ಚಲೋ ಆಕತಿ ನೋಡಿರಿ. ಆಮೇಲೆ ನಮ್ಮ ವ್ಯವಸಾಯ ಮಾಡೋಕೆ ಲೇಬರ್ ಸಂಖ್ಯೆನೂ ಕಡಿಮೆ ಆಕತ್ತಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ನಾನು ಹೇಳ್ತಾನು. ಯಾಗ ಭೂಮಿ ಬೆಳಿತಪ್ಪ ಅಂತ ಹೇಳ್ಕ್ಯಾರ ನಾ ನನ್ನ ಅನುಭವನ ಈಗ ಹೇಳಾಕತ್ತಾನು. ಡ್ರಿಪ್ ಏನು ಮಾಡ್ದತ್ತಂತಂದ್ರೆ ಇದು ಈಗ ಡ್ರಿಪ್ ಅಂತೇವಲ್ಲ, ಇದು ತಗ್ಗಿನ್ಯಾಗೂ ಅಟ್ಟ ಹನಿ ಬೀಳ್ತೈತಿ, ಆಮೇಲೆ ಮ್ಯಾಲೆ ನಾವು ನೋಡತ್ತೇವಲ್ಲ ದಿಬ್ಬದಾಗೂ ಅಟ್ಟ ಹನಿ ಬೀಳ್ತೈತಿ. ಈ ಥರನಾಗಿ ಅದು ಕರೆಕ್ಟ್ ಟೈಮಿಗೆ ಡ್ರಿಪ್ ಮುಖಾಂತರ ಆ ಬೆಳೆಗೆ ನೀರು ಸಫಿಷಿಯೆಂಟ್ ಆಕತಿ. ಆದ್ರೆ ನಾವು ಹಾಯಿ ನೀರು ಹಾಸ್ತೇವಲ್ಲ, ಹಾಯಿ ನೀರು ಹಾಸಿದ್ರೆ ಆ ಥರ ಆಗೋಲ್ಲ. ನನ್ನ ರೈತ ಬಂದ್ರೆ ನಾ ಏನು ಬಯಸ್ತೇನೆ ಅಂದ್ರೆ, ನಾವು ಹಾಯಿ ನೀರು ಹಾಸಿದ್ವು ಅಂತಂತಂದ್ರೆ ನೀರು ತೆಗ್ಗಿನ್ಯಾಗ ಮೊಣಕಾಲು ಮಟ್ಟ ನಿಲ್ತೈತಿ, ದಿಬ್ಬದಾಗ ಓಡಿ ಬರ್ತೈತಿ. ತೆಗ್ಗಿನ್ಯಾಗ ನೀರು ನಿಂತ್ಕ್ಯಾರ ಬೆಳೆ ಸುಮಾರು ಆಕತಿ. ಆಮೇಲೆ ದಿಬ್ಬದಾಗದಲ್ಲ, ದಿಬ್ಬದಾಗ ಏನಾಕತಿ ಅಂತಂದ್ರೆ ನೀರು ಸರಿಯಾಗಿ ನಿಲಕದಕ್ಕಾಗಿ ಬೆಳೆ ಕುಂಠಿತ ಆಕತಿ. ಈ ಕಾರಣಕ್ಕಾಗಿ ನಾನು ಪ್ರಾಕ್ಟಿಕಲ್ ಮಾಡೋ ಸಂಬಂಧಾಗಿನ ಒಂದು ಎಕರೆ ನಾನು ಡ್ರಿಪ್ ಮಾಡಿಲ್ಲ, ಉಳಿದ ಭೂಮಿ ಎಲ್ಲ ಡ್ರಿಪ್ ಮಾಡೇನು. ಡ್ರಿಪ್ ಮಾಡಿದ್ದು ಎಕರೆಗೆ ಎಪ್ಪತ್ತರ ಮೇಲ್ವೈ ಇಳುವರಿ ಬಂತು. ಆಮೇಲೆ ನಾ ಏನು ಡ್ರಿಪ್ ಮಾಡಿಲ್ಲ, ಡ್ರಿಪ್ ಮಾಡ್ದದ್ದು ಮೂವತ್ತೈದು ನಲ್ವತ್ತು ಟನ್ ಇಳುವರಿ ಬಂತು. ಅದಕ್ಕಾಗಿ ನನ್ನ ರೈತ ಬಂದ್ರೆ ನಾ ಏನು ಹೇಳ ಬಯಸ್ತೇನೆ ಅಂತಂದ್ರೆ, ನಾವು ವ್ಯವಸಾಯ ಮಾಡೋದು ಕರೆ, ಆಮೇಲೆ ನಾವು ಇಳುವರಿ ಬರುವ ಬರೋ ಬರೋ ಥರ ನಾವು ಮೇಂಟೈನ್ ಮಾಡಿದೆವು ಅಂತಂತಂದ್ರೆ ನಮ್ಮ ವ್ಯವಸಾಯಕ್ಕೆ ಭಾಳ ಅನುಕೂಲ ಆಕದ ಅಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ್ತೇನೆ. ಡ್ರಿಪ್ಪ ಏನು ಕೆಲಸ ಮಾಡ್ತದಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ನಾನು ಎಲ್ಲರೂ ತೋರ್ಸಾತನು. ನೋಡತ್ತಾರಲ್ಲ, ಇದು ಡ್ರಿಪ್ ಲೆಟಲ. ಇದು ದೀಡ್ ಫೂಟ್ ಒಂದು ಹೋಲ್ ಐತಿ ನೋಡ್ರ. ಈ ಹೋಲ್ನಿಂದನ ಮುಂದೆ ಬರೀ ಹಂಗೆ ನೋಡ್ರ, ಈ ಹೋಲಿಗೆ ದೀಡ್ ಫೂಟ್ ಅಂತರತಿ. ದೀಡ್ ಫೂಟ್ ಅಂತರ ಅಂತಂದ್ರೆ ಇದು ಏಕ ಡ್ರಾಪ್ ಹನಿ ಹನಿ ಬೀಳ್ತೈತಿ. ನೋಡ ನೋಡ್ತಾರಲ್ಲ, ಇದು ಡ್ರಾಪ ಏಕ ಹನಿನೇ ಬೀಳ್ತೈತಿ. ಆಮೇಲೆ ಈಗೇನ ನಾವು ಈಗ ಡ್ರಿಪ್ ನೋಡತ್ತೇವಲ್ಲ, ಇದು ತೆಗಿಗೂ ಅಷ್ಟೇ ಬೀಳ್ತೈತಿ, ನಂತರ ನೋಡತ್ತಲ್ಲ ದಿಬ್ಬಕ್ಕೂ ಅಷ್ಟೇ ಬೀಳ್ತೈತಿ. ಇದಕ್ಕೆ ತಗ್ಗು ಅಷ್ಟು, ನಂತರ ಬರೀ ಹಂಗೆ ನೋಡಿ ತೋರಿಸ್ತಾನೆ ನಿಮ್ಗೆ, ತಗ್ಗು ಅಷ್ಟು, ಇದಕ್ಕೆ ದಿಬ್ಬು ಅಷ್ಟು. ಆದ ಕಾರಣ ನನ್ನ ರೈತ ಬಾಂಧವರಿಗೆ ನಾವು ಡ್ರಿಪ್ ಮಾಡಲಿ ಹಂಗೆ ನೀರು ಹಾಸಾಕತ್ತೀವಿ ಅಂದ್ರೆ ಏನಾಕತ್ತಂತಂದ್ರೆ ಅದು ತಗ್ಗಿನ್ಯಾಗ ಮೊಣಕಾಲು ಮಟ ನೀರು ನಿಲ್ತೈತಿ, ದಿಬ್ಬದಾಗ ನೀರು ಕೊರ್ಕೊಂಡು ಹೋಕತಿ. ಈ ಥರ ಆಗೋದ್ರಿಂದನ ದಿಬ್ಬದಾಗಿನ ಪೀಕಿಗೆ ನೀರು ಹತ್ತುಲ್ಲ, ತಗ್ಗಿನಾಗಿನ ಪೀಕಿಗೆ ಅತಿವೃಷ್ಟಿ ನೀರು ಆಕತಿ. ಹೀಗಾಗಿ ಇಳುವರಿದೊಳಗೆ ಭಾಳ ಕುಂಠಿತ ಆಕತಿ. ಅದಕ್ಕಾಗಿ ನನ್ನ ರೈತ ಬಾಂಧವರು ಆದಷ್ಟು ಮಟ್ಟಿಗೆ ಇದು ನಾವು ಡ್ರಿಪ್ ಮಾಡಿದ್ವಿ ಅಂತಂದ್ರೆ ನಮ್ಮ ಭೂಮಿಗೂ ನುಕ್ಸಾನ್ ಆಗೋದಿಲ್ಲ, ಭೂಮಿ ಕೇಡು ಆಗೋದಿಲ್ಲ, ಆಮೇಲೆ ಬೆಳೆನೂ ಬಂಪರ್ ಬರ್ತಾವಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇದನ್ನು ಪ್ರಾಕ್ಟಿಕಲ್ವಾಗಿ ನಾನು ತೋರ್ಸಾತನು. ಮತ್ತು ಡ್ರಿಪ್ಪಿಂದ ನಮಗೆ ಇನ್ನೊಂದು ಏನು ಬೆನಿಫಿಟಪ್ಪ ಅಂತಂತಂದ್ರೆ, ಈಗ ನಾವು ಕರೆಂಟ್ ಹೋದ್ರೆ ಆಮೇಲೆ ರಾತ್ರಿ ಹೊಲಕ್ಕೆ ಬರೋ ಅವಶ್ಯಕತೆನೇ ಬರೋದಿಲ್ಲ. ಯಾಕಂತಂದ್ರೆ ಈಗ ಹೊಲ ತುಂಬೆಲ್ಲ ನಮ್ಮ ಪೈಪ್ ಇರ್ತಾವೆ, ಲೆಟ್ಲ್ ಇರ್ತಾವೆ ನೋಡತ್ತಾರಲ್ಲ, ಈ ಥರ ಆಗಿ ಲೆಟ್ಲ್ ಇರ್ತಾವೆ. ಅವು ಕರೆಂಟ್ ಹೋಗಿ ಬಂದವು ಅಂತಂದ್ರೆ ತಮ್ಮ ಕೆಲಸ ತಾವು ಚಾಲೂ ಮಾಡ್ತಾವೆ. ನಾವು ಹೋಗ್ಬೇಕು ಮ ನೀರು ಹಾಸ್ಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ ಈಗ. ಯಾಕಂದ್ರೆ ಕರೆಂಟ ಈ ಬ್ಯಾಸಿಗೆ ಟೈಮ್ದೊಳಗೆ ಮ್ಯಾಗ ಮ್ಯಾಗ ಕರೆಂಟ್ ತೆಗಿತಾರೆ. ಮ್ಯಾಗ ಮ್ಯಾಗ ಕರೆಂಟ್ ತೆಗೆದ್ರಿಂದ ನಮ್ಮ ಹಗಲೆಲ್ಲ ಹೋಗಿ ಅಲ್ಲಿ ನಿಲ್ಲಕ್ಕಾಗೋದಿಲ್ಲ. ಆದ ಕಾರಣ ಕರೆಂಟದ ಪ್ರಾಬ್ಲಮ್ ಪ್ರಾಬ್ಲಮ್ದಿಂದ ಆದ್ರಾತು. ಆಮೇಲೆ ರಾತ್ರಿ ಕರೆಂಟ್ ಕೊಡ್ತಾನಲ್ಲ, ರಾತ್ರಿ ಹೊಲಕ್ಕೆ ಹೋಗೋ ಹೋಗ್ಬೇಕಾಕಿತ್ತು. ಅದಕ್ಕಾಗಿ ಈಗ ನಾವು ಡ್ರಿಪ್ ಮಾಡಿದೆವು ಅಂತಂದ್ರೆ ನಾವು ಹೊಲಕ್ಕೆ ಹೋಗುವ ಅವಶ್ಯಕತೆ ಇಲ್ಲ ಅಂತ ಹೇಳ್ಕ್ಯಾರ ನಾನು ಇವತ್ತಿನ ದಿವಸ ತಮ್ಮೆಲ್ಲರಿಗೂ ಹೇಳ ಹೇಳಾಕ್ತಾನು. ಮತ್ತು ಈಗ ನಾ ಡ್ರಿಪ್ ಯಾವ ಥರ ಮಾಡಿದಾರೆ ಅಂತಂತಂದ್ರೆ ನೋಡತ್ತಾರಲ್ಲ, ನಾನು ಡ್ರಿಪ್ಪ ನಾಲ್ಕು ಫೂಟ್ ಸಾಲಿನ ಹೊಲಕ್ಕೆಲ್ಲ ಡ್ರಿಪ್ ಮಾಡೀನಿ ನೋಡ್ರ, ತಮಗೆಲ್ಲರೂ ತೋರಿಸ್ತಾನೆ. ಇದು ಡ್ರಿಪ್ಪಿನ ಲೈನ.
ಇದು ಡ್ರಿಪ್ಪಿನ ಲೈನ. ಆಮೇಲೆ ನೋಡತ್ತವಲ್ಲ, ಅದ ಮೇನ್ ಮುಂದೆ ನೋಡತ್ತವಲ್ಲ, ಅದ ಮೇನ್ ಟೀ. ಮೇನ್ ಟೀದಿಂದ ನಾವು ಇದನ್ನು ಭೂಮಿ ಮ್ಯಾಲನ ಪೈಪ್ ಇಟ್ಟು ಕ್ಯಾರ ನಾವು ಇದನ್ನು ಡ್ರಿಪ್ ಮಾಡಿದೆವು. ಆಮೇಲೆ ಈಗ ಈ ಪೈಪ್ ಐತಲ್ಲ, ಇದು ಎರಡು ಸೈಡ್ ಹೋಕ್ಕತಿ. ಎರಡು ಸೈಡ್ ಅಂತಂತಂದ್ರೆ ಬರೀ ನಾನು ಏನು ಮಾಡಿದೆ ಅನ್ನೋದು ನಿಮಗೆಲ್ಲ ತೋರಿಸ್ತೇನಂತ. ಎರಡು ಸೈಡ್ ಯಾವ ಥರ ಹೋಕ್ಕತ್ತಂತಂದ್ರೆ ನೋಡತ್ತಾರಲ್ಲ, ಇಲ್ಲಿ ಚಾವಿ ಇಟ್ಟನ್. ಈ ಚಾವಿ ಇಟ್ಟದ್ದು ಒಂದು ಚಾವಿ ನೋಡತ್ತಾರಲ್ಲ ಈ ಸೈಡ್ ಹೋಕ್ಕತಿ. ಆಮೇಲೆ ಇನ್ನು ಮುಂದೆ ನೋಡತ್ತಾರಲ್ಲ, ಇನ್ನು ಮುಂದೆ ಈ ಚಾವಿ ಐತಲ್ಲ, ಈ ಚಾವಿ ನೋಡಿರಿ ಈ ಸೈಡ್ ಹೋಕ್ಕತಿ. ಈಗ ನಮಗೆ ನೀರು ಹಾಸಕ್ಕೆ ಮಾತ್ರ ಭಾಳ ಸರಳ ಹೋಕತಿ, ಒಟ್ಟು ಕಿರಿಕಿರಿನೂ ತಪ್ಪು ತಪ್ತತಿ ಅಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಈ ಡ್ರಿಪ್ಪಿನ ಬಗ್ಗೆ ನನಗೆ ನನಗೆ ತಕ್ಕ ಮಟ್ಟಿಗೆ ನಾನು ಮತ್ತು ನನ್ನ ಪ್ರಾಕ್ಟಿಕಲ್ಲ ಅನುಭವ ಎರಡು ಸೇರ್ಕ್ಯಾರ ನನ್ನ ರೈತ ಮಿತ್ರರಿಗೆ ಇವತ್ತು ನನ್ನ ಇವತ್ತು ಹೇಳ ಬಯಸತನು. ಇನ್ನು ಮುಂದೆ ನಾವು ರೈತರೆಲ್ಲರೂ ಸೇರಿಕ್ಯಾರ ಈಗ ಆಧುನಿಕವಾಗಿ ಏನು ಈ ಉಪಕರಣ ಬಂದಾವಲ್ಲ, ಡ್ರಿಪ್ ಆಗಲಿ ಇನ್ನುಳಿದ ಏನೇನು ಉಪಕರಣ ಅದಾವಲ್ಲ, ಇವನ್ನ ಉಪಯೋಗ ಮಾಡ್ಕೊಂಡು ಕ್ಯಾರ ನಾವು ಈಗ ನಮ್ಮ ಆಧುನಿಕದೊಳಗನ ಆಧುನಿಕದೊಳಗನ ಏನು ಉಪಕರಣ ಬಂದಾವಲ್ಲ ಅವನ್ನೆಲ್ಲ ಉಪಕರಣಗಳನ್ನ ನಾವು ವ್ಯವಸಾಯದೊಳಗೆ ಅಳವಡಿಸಿಕೊಂಡ ಆಮೇಲೆ ಈಗ ನಾವು ಎಕ್ರೆಗೆ ಮೂವತ್ತು ಮೂವತ್ತೈದು ನಲ್ವತ್ತು ಟನ ಇಳುವರಿ ತೆಗೆದೆವು. ಇನ್ನು ನಾವು ಬಿಟ್ಟು ಕ್ಯಾರ ಇನ್ನು ನಮ್ಮ ನಮ್ಮೆಲ್ಲ ರೈತರ ಗುರಿ ನಂದು ಬಂತು ಹಾಗೂ ನನ್ನೆಲ್ಲ ರೈತರ ಗುರಿ, ಈಗ ನಮ್ಮೆಲ್ಲರ ಗುರಿ ಎಲ್ಲಿ ಮಟ್ಟ ಇರ್ಬೇಕಂತಂದ್ರೆ ನೂರು ಟನ್ನಿನ ಗುರಿ ಇರಬೇಕು. ಯಾಕಂತಂದ್ರೆ ಈಗ ನಮ್ಗೆ ಖರ್ಚು ವೆಚ್ಚ ಭಾಳ, ಪ್ರತಿಯೊಂದಕ್ಕೂ ಈ ಖರ್ಚತಿ. ಆಮೇಲೆ ನಮ್ಮ ಖರ್ಚೆಲ್ಲ ತೀರ್ಕ್ಯಾರ ನಮಗೆಲ್ಲ ಅಟ್ ಏನು ಉಳಿಬೇಕಂತಂತಂದ್ರೆ ನಮ್ಮ ಗುರಿ ಈಗ ಮೂವತ್ತು ಮೂವತ್ತು ನಲ್ವತ್ತು ಟನ್ನ ಸಾಕು. ಇನ್ನು ಮುಂದೆ ನಮ್ಮ ಎಲ್ಲರ ಗುರಿ ಎಲ್ಲ ನೂರು ಟನ್ನಿನ ಗುರಿ ಇರ್ಬೇಕಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ನಾವು ನೂರು ಟನ್ನಿನ ಗುರಿ ನಾವು ಹಿಡಿದು ಅಂತಂದ್ರೆ ಆವಾಗ ನಾವು ಬರ್ತೇವೆ ಎಷ್ಟಕ್ಕಂತಂದ್ರೆ ಎಪ್ಪತ್ತು ಟನ್ನ ಎಪ್ ಎಪ್ಪತ್ತು ಟನ್ನ ಎಂಬತ್ತು ಟನ್ ಇಳುವರಿ ನಾವು ಬರ್ತೇವೆ. ಅದಕ್ಕಾಗಿ ನಮ್ಮ ಮುಂದಿನ ಗುರಿನೇ ಇರ್ಬೇಕು ಎಷ್ಟು ನೂರು ಟನ್. ನೂರು ಟನ್ನ ಇಳುವರಿ ನಮ್ಮ ತಲೆಯಾಗಿತ್ತು ಅಂತಂದ್ರೆ ಅದು ನಮ್ಮ ಅದು ಕಡೆಗೆ ನಮಗೆ ನೂರು ಟನ್ ಒಕ್ಕಕ್ಕಾಗ್ಲದ್ರೂ ಒಂದು ಅರವತ್ತು ಎಪ್ಪತ್ತು ಟನ್ನರ ಇಳುವರಿ ಬರ್ತದೆ ಅಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಇಷ್ಟೆಲ್ಲ ಹೇಳಿ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.